ಏನು ಚೊಂಬು ಚೊಂಬು ಅಂತ ಹೇಳ್ತೇವಲ್ಲ, ಕಾಂಗ್ರೆಸ್ನವ್ರು ಹೇಳಿದೇವಲ್ಲ ಬಿ ಜೆ ಪಿಯವರು ಕೈಗೆ ಚೊಂಬು ಕೊಡ್ತಾರೆ ಅಂತ. ಇವತ್ತು ಇಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳ ಕೈಗೆ ಸಿಗುವುದು ಚೊಂಬು.
ಇಲ್ಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಬಂದವರಿಗೆ ಮುನ್ನೂರು ನಾನ್ನೂರು ಮಾರ್ಕ್ಸ್ ಬರುತ್ತೆ. ಮೂವತ್ತೈದು ಪರ್ಸೆಂಟ್ ಬಂದಂಥ ವಿದ್ಯಾರ್ಥಿಗಳಿಗೆ ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದಿರುವಂಥದ್ದು.
ಕೇಂದ್ರ ಸರ್ಕಾರದ ವಿದ್ಯಾಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಇದು ಬಹುಶಃ ಕಳೆದ ಏಳು ವರ್ಷಗಳಲ್ಲಿ ಈ ಬಿ ಜೆ ಪಿ ಸ ನೇತೃತ್ವದ ಕೇಂದ್ರ ಸರ್ಕಾರದ ಅವಧಿಯಲ್ಲಿ ಸುಮಾರು ಏಳು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪತ್ರ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗಿರುವಂಥದ್ದು ಇವರ ಆಡಳಿತ ವೈಖರಿಯನ್ನು ತೋರಿಸುತ್ತೆ. ಭ್ರಷ್ಟಾಚಾರಕ್ಕೆ ಯಾವ ರೀತಿ ಇವರು ಮುನ್ನುಡಿಯನ್ನು ಬರೆಸ್ತಿದ್ದಾರೆ ಅಂತ ನಮಗೆ ಕಾಣ್ತಾ ಇದೆ.
ಪೇಪರ್ ಲೀಕ್ ಆಗಿ ನೀಟ್ ಪರೀಕ್ಷೆಯಲ್ಲಿ ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳಿಗೆ ತೊಂದರೆ ಆಗಿದೆ. ಆ ಮಕ್ಕಳಿಗೆ ನ್ಯಾಯ ಕೊಡಬೇಕು. ಎಜುಕೇಷನ್ ಮಿನಿಸ್ಟರು, ಕೇಂದ್ರ ಸರ್ಕಾರದ ಮಂತ್ರಿಗಳು ಇದನ್ನು ಒಪ್ಪಿಕೊಂಡಿದ್ದಾರೆ. ಇವತ್ತು ಅದರ ಬಗ್ಗೆ ತನಿಖೆ ಆಗ್ತಾ ಇದೆ. ಇದು ಬೀಜ ಬಿತ್ತಿದ್ದು ಗುಜರಾತ್ ರಾಜ್ಯದಲ್ಲಿ, ಮೊಳಕೆ ಬಂದದ್ದು ಬಿಹಾರದಲ್ಲಿ, ದೆಹಲಿಯಲ್ಲಿ ಇದರ ಫಲವನ್ನು ಕೇಂದ್ರ ಬಿ ಜೆ ಪಿ ಸರ್ಕಾರ ಭ್ರಷ್ಟಾಚಾರದ ಮೂಲಕ ಉಂಡಿದೆ. ಮಕ್ಕಳಿಗೆ ಅನ್ಯಾಯ ಆಗಿದೆ. ಮಕ್ಕಳ ಒಂದು ಜಲ ಜೀವನದ ಮೇಲೆ ಚೆಲ್ಲಾಟವನ್ನು ಕೇಂದ್ರ ಸರ್ಕಾರ ಆಡ್ತಾ ಇದೆ. ಅನೇಕ ಕೋಟ್ಯಾಂತರ ಪೋಷಕರಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಇದರ ಬಗ್ಗೆ ಸೂಕ್ತ ತನಿಖೆ ಮಾತ್ರ ಅಲ್ಲ, ಇವತ್ತು ಕೇಂದ್ರ ಸರ್ಕಾರ ಇದರ ದೊಡ್ಡ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ. ಕೇಂದ್ರ ಸರ್ಕಾರದ ವಿದ್ಯಾಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಯುವಕರಿಗೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಕಲ್ಪಿಸಿಕೊಡ್ಬೇಕು.
ಬಡವರ ಮನೆಯ ಮಕ್ಕಳು ಕೂಡ ವೈದ್ಯರಾಗಬೇಕು, ಇಂಜಿನಿಯರ್ ಆಗಬೇಕು ಹೇಳುವ ಕಾರಣಕ್ಕೆ ಈ ಎಂಟ್ರೆನ್ಸ್ ಎಕ್ಸಾಮಿನ ಕಾನ್ಸೆಪ್ಟು ಕರ್ನಾಟಕದಲ್ಲಿ ಸಿ ಇ ಟಿ ಬೇರೆ ಬೇರೆ ರಾಜ್ಯದಲ್ಲಿ ಪ್ರಾರಂಭ ಆಯಿತು. ಅದನ್ನು ದೇಶ ಮಟ್ಟಕ್ಕೆ ತಂದದ್ದೇ ದೊಡ್ಡ ತಪ್ಪು. ಈಗ ಮೋದಿ ಸರ್ಕಾರ, ಮೋದಿಯವರು ಏನು ಹೇಳಿದ್ದು, ನ ಖಾವುಂಗ ನ ಖಾನೆ ನಹಿ ದೂಂಗ ಅಂತ ಹೇಳಿ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯದಲ್ಲಿಯೂ ಕೂಡ ಅವರ ಭ್ರಷ್ಟಾಚಾರವು ಬಹಿರಂಗ ಆಗಿದೆ. ಕಳೆದ ಹತ್ತು ವರ್ಷದಲ್ಲಿ ಎಪ್ಪತ್ತು ಬಾರಿ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗಿದೆ ಅಂದರೆ ನಡೆದಿರುವ ವ್ಯವಹಾರದ ಮೊತ್ತ ಎಷ್ಟು ಹೇಳುವುದನ್ನು ಜನ ಆಲೋಚನೆ ಮಾಡಬೇಕು. ಇವತ್ತು ನೀವು ನಿಮ್ಮ ಕರಾವಳಿಯಲ್ಲಿ ಅನೇಕ ಜನ ಪೇರೆಂಟ್ಸು ನಿಮ್ಮ ಮಕ್ಕಳನ್ನು ಸಿ ಇ ಟಿಗೆ ಕಳಿಸಿದ್ದೀರಿ. ಅರ್ಥ ಮಾಡಿಕೊಳ್ಳಿ, ನಿಮ್ಮ ಮಗ ಎಷ್ಟೇ ಪ್ರತಿಭಾವಂತ ಆಗಿದ್ದರೂ ಕೂಡ ಅಲ್ಲಿ ನಡೆಯತಕ್ಕಂತಹ ಏನು ಗೋಲ್ಮಾಲ್ ಇದೆ, ಅಲ್ಲಿ ಅವರಿಗೆ ರ್ಯಾಂಕ್ ಬರ್ತದೆ. ನಿಮ್ಮ ಮಗುವಿಗೆ ಚಿಕ್ಕು ಏನು ಚೊಂಬು ಚೊಂಬು ಅಂತ ಹೇಳ್ತೇವಲ್ಲ, ಕಾಂಗ್ರೆಸ್ನವ್ರು ಹೇಳಿದೇವಲ್ಲ ಬಿ ಜೆ ಪಿಯವರು ಕೈಗೆ ಚೊಂಬು ಕೊಡ್ತಾರೆ ಅಂತ. ಇವತ್ತು ಇಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳ ಕೈಗೆ ಸಿಗುವುದು ಚೊಂಬು.
ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಈ ನೀಟ್ ಪರೀಕ್ಷೆಯನ್ನು ಈ ದೇಶದಲ್ಲಿ ಮೇ ತಿಂಗಳಲ್ಲಿ ಏನು ಬರೆದಿದ್ದಾರೆ. ಸೊ ಇದರ ಒಂದು ಪೇಪರ್ ಲೀಕ್ ಹಾಗೆಯೇ ಏನು ಅಕ್ರಮ ನಡೆದಿದೆ, ಇದಕ್ಕೆ ನೇರ ಹೊಣೆಯನ್ನು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯು ಇದರ ನೇರ ಹೊಣೆಯನ್ನು ಹೊಲ್ತದೆ. ಯಾಕಂತ ಹೇಳಿದ್ರೆ ಇವರು ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವನ್ನು ಆಡಿದ್ದಾರೆ. ಇವಾಗ ಏನು ಎಕ್ಸಾಮ್ ರದ್ದತಿ ಮಾಡಿದ, ಇದು ಎಷ್ಟು ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನು ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಬಹಳಷ್ಟು ಕನಸನ್ನು ಕಂಡಿದ್ರು.
ಏನು ಒಂದು ವೈದ್ಯರಾಗಿ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಜನರಿಗೆ ಸೇವೆಯನ್ನು ಮಾಡಲಿಕ್ಕೆ, ಒಂದು ಉತ್ತಮ ರೀತಿಯಲ್ಲಿ ಸೇವೆ ಮಾಡಿ ಜನರಿಗೆ ಒಂದು ಬಹಳ ಒಳ್ಳೆಯ ರೀತಿಯಲ್ಲಿ ಸಮಾಜಕ್ಕೆ ಕೊಡುಗೆಯನ್ನು ನೀಡಬೇಕಂತ ಹೇಳಿ ವೈದ್ಯರಾಗಬೇಕಂತೇಳಿ ಕನಸು ಕಂಡಿದ್ದಂತಹ ಎಷ್ಟೋ ಮಂದಿ ವಿದ್ಯಾರ್ಥಿಗಳು ಇವತ್ತು ರಾಷ್ಟ್ರಾದ್ಯಂತ ಆತ್ಮಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಈ ಬಿ ಜೆ ಪಿ ಕೇಂದ್ರ ಸರ್ಕಾರ. ಈ ಬಿ ಜೆ ಪಿ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಏನಿದ್ದಾರೆ, ಅವರು ಇದಕ್ಕೆ ನೇರವಾದಂಥ ಹೊಣೆಯನ್ನು ಹೊತ್ತು, ಅವರು ನೈತಿಕ ಹೊಣೆಯನ್ನು ಹೊತ್ತು ಇದಕ್ಕೆ ರಾಜೀನಾಮೆಯನ್ನು ನೀಡಬೇಕಾಗ್ತದೆ.